ವಾಹ್ಮಿಕ ಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಮೈತ್ರೇಯ ಪರಾಶರರ ಸಂವಾದದ ಈ ಅಧ್ಯಾಯದ ಪ್ರಹ್ಲಾದನ ಸ್ತುತಿ ಆರಂಭಗೊಂಡಿದೆ. ವ್ಯಕ್ತಾವ್ಯಕ್ತ ಕಲಾತೀತ ಸಕಲೇಶ ನಿರಂಜನ ಗುಣಾಂಜನ ಗುಣಾಧಾರ ನಿರ್ಗುಣಾತ್ಮನ್ ಗುಣಸ್ಥಿತ ಮೂರ್ತಾಮೂರ್ತ ಮಹಾಮೂರ್ತೆ ಸೂಕ್ಷ್ಮಮೂರ್ತೆ ಸ್ಫುಟಾಸ್ಫುಟ ಕರಾಲ ಸೌಮ್ಯ ರೂಪಾತ್ಮ ವಿಂಧ್ಯಾ ವಿದ್ಯಾ ವಿದ್ಯಾಮಯಾಚ್ಯುತ ಸದಸದ್ರೂಪ ಸದ್ಭಾವ ಸದಸದ್ಭಾವ ಭಾವನಾ. ಕಾಣುವ ಕಾಣದ ಪ್ರಪಂಚಗಳಿಗಿಂತ ಅತ್ತ ಇರುವವನು. ಅತ್ಯಂತ ಲೋಕದ ಸೂಕ್ಷ್ಮವಾದ ವಿಷಯವೂ ಕೂಡ ಏನೋ ಒಂದು ಅದ್ಭುತವಾದ ಸಂಗತಿಯನ್ನ ಹೇಳಿಯೂ ಅವನು ಅದರಿಂದ ಪೂರ್ಣವಾಗಿ ಗೋಚರ ಅಲ್ವೇ ಅಲ್ಲ. ಕಾಲಾತೀತನೂ ಹೌದು, ಕಲಾತೀತನೂ ಹೌದು. ಕಲಾ ಅಂತಂದ್ರೆ ಸಾಮಾನ್ಯವಾಗಿ ಜೀವಕಲೆ. ಜೀವಕಲೆ ಎಷ್ಟೆಷ್ಟು ತರದ ಜೀವಿಗಳಿವೆ, ಎಷ್ಟೆಷ್ಟು ತರದ ಯೋಗ್ಯತೆಗಳಿವೆ, ಎಷ್ಟೆಷ್ಟು ತರದ ಗುಣವಂತಿಕೆಗಳಿವೆ, ಆ ಎಲ್ಲಾ ಕಲೆಗಳು ಕೂಡ ಅದ್ಭುತ ಅಂತ ಅನ್ನಿಸ್ತಾ ಇರುತ್ತೆ. ಅದನ್ನೇ ನೋಡಿದಾಗ ಕೆಲವು ಕಾಣುವಂಥದ್ದು, ಕೆಲವು ಕಾಣದ್ದು, ಕೆಲವು ಶರೀರ ಪಡೆದದ್ದು, ಕೆಲವು ಶರೀರ ಪಡೆಯದೇ ಇದ್ದದ್ದು. ಆ ಎಲ್ಲಾ ಜೀವಕಲೆಗಳಿಗಿಂತಲೂ ಕೂಡ ಅತೀತವನು. ಅಕ್ಷರಶ್ಚ ಅಕ್ಷರ ಏವಚ ಅಕ್ಷರ ಸರ್ವಾಣಿ ಭೂತಾನಿ ಕೂಟಸ್ಥೋಕ್ಷರ ಉಚ್ಯತೆ ಉತ್ತಮ ಪುರುಷಸ್ತ್ವನ್ಯಃ. ಅನ್ಯ ಅಂದ್ರೆ ಭಿನ್ನ ಅಂತ, ಅನ್ಯ ಅಂದ್ರೆ ಅಸ್ವತಂತ್ರ ಅಂತ, ಅತೀತ ಅಂದ್ರೆ ಅದನ್ನು ಮೀರಿ ನಿಂತ ಸ್ವತಂತ್ರ ಅಂತ. ಸಕಲ ಈಶ ಹಾಗಂತ ಹೇಳಿ ಅವನು ಸುಮ್ಮನೆ ಅತೀತವಾಗಿ ಎಲ್ಲೋ ಬಿದೋಗಿದ್ದಾನೆ ಅಂತಲ್ಲ. ಸಕಲ ಈಶ, ಎಲ್ಲದರ ಒಡೆತನ ಆತನಿಗಿದೆ. ನಿರಂಜನ, ಅಂಜನ ಅಂದ್ರೆ ಕಪ್ಪು, ಅಜ್ಞಾನ, ಕತ್ತಲೆ. ನಿರಂಜನ ಅಂದ್ರೆ ಅವನು ಕಪ್ಪಿನಲ್ಲಿರೋನಲ್ಲ, ಕತ್ತಲೆಯಲ್ಲಿರೋನಲ್ಲ, ಅರಿವಿಗೇಡಿತನದಿಂದ ಬದುಕೋನಲ್ಲ. ಓ ಭಗವಂತನೇ ನಿರಂಜನ ಅಂತ ಕೈ ಮುಗಿದು ಕೇಳ್ಕೊಳ್ತಾನೆ. ಸಕಲೇಶ ನಿರಂಜನ ಗುಣಾಂಜನ, ಗುಣಗಳೇ ಅವನ ಅಂಜನ ಅಂದ್ರೆ ಈ ಅಂಜನ ಹಾಕುವುದು ಅಂತ ಹೇಳ್ತಾರೆ. ಅದು ಒಳಗಣ್ಣು ಒಂದು ರೀತಿಯಲ್ಲಿ ಅವ್ರಿಗೆ ಕಾಣ್ತಾ ಇರುತ್ತೆ, ಎಲ್ಲ ನಡೆದದ್ದು ಕಾಣ್ತಾ ಇರುತ್ತೆ. ಗುಣಗಳಿಂದಲೇ ಕಾಣ ಸಿಗುವವನು, ಗುಣಗಳೊಂದೇ ಅವನು ರಕ್ಷಿಸ್ತಾನೆ ಅನ್ನೋ ಗುಣ, ಅವನು ಪ್ರೀತಿಸ್ತಾನೆ ಅನ್ನೋ ಗುಣ, ಅವನು ದಯೆ ತೋರ್ತಾನೆ ಅನ್ನೋ ಗುಣ, ಅವನು ಕಾಪಾಡ್ತಾನೆ ಅನ್ನೋ ಗುಣ, ಈ ಎಲ್ಲಾ ತರದ ಗುಣಗಳೇ ಅವನ ಬಗೆಗೆ ಅವನು ಎಲ್ಲಿದ್ದಾನೆ ಅಂತ ಅವನ ನಂಜನ ಹಾಕಿ ನೋಡುವುದು ಅಂತ ಹೇಳಿದ್ರೆ ಅದು ಅವನ ಸಹಜವಾದ ಗುಣ. ಅದು ಗುಣಾಧಾರ, ಜಗತ್ತಿನಲ್ಲಿರುವ ಎಲ್ಲ ಗುಣಗಳಿಗೂ ಆಧಾರವಾಗಿದ್ದಾನೆ. ಆದರೆ ನಿರ್ಗುಣಾತ್ಮನು.
ಲೋಕದಲ್ಲಿ ಯಾವುದು ಸತ್ವರಜಸ್ತಮಸ್ಸು ಅನ್ನೋ ಗುಣಗಳಿಂದ ಅವ್ಯವಸ್ಥಿತವಾದ ಬದುಕನ್ನು ನಡೆಸುವುದಾಗತ್ತೆ ನಮ್ಮ ಕಡೆಯಿಂದ, ಅಂತಹ ವ್ಯವಸ್ಥೆಗೆ ಅವಕಾಶ ಕೊಡದೆ ನಿರ್ಗುಣಗಳನ್ನು ಮೀರಿದವ. ನಿರ್ಗುಣ ಆತ್ಮನ್ನಂದ್ರೆ ಎಲ್ಲಾ ಗುಣಗಳ ಮೇಲಿನ ನಿಯಂತ್ರಣ ಅವನಿಗೆ ಇದೆ, ಆದ್ರೆ ಅದು ಅವನನ್ನು ಕಾಡಿಲ್ಲ. ಅವನು ಗುಣಾತ್ಮನ್, ಆದ್ರೆ ನಿರ್ಗತ ಗುಣಗಳ ಆತ್ಮನ್. ಹೊರಟು ಹೋದ ಗುಣಗಳ, ಅಥವಾ ಹೊರಟು ಹೋದ ಅಂದ್ರೆ ಯಾವಾಗ್ಲೂ ಇತ್ತು ಅಂತ ಆಗುತ್ತೆ, ಹಾಗಲ್ಲ, ಅಂಟಿಕೊಳ್ಳದೆ ಇರುವ ಗುಣಗಳ ಒಡೆಯ. ನಿರ್ಗುಣಗಳಿಗೆ ಒಡೆಯ ಅಂದ್ರೆ ಯಾವುದು ನಿರ್ಗಮಿಸಬೇಕಾದ ಗುಣಗಳಿವೆಯೋ ಅಂತಹ ನಿರ್ಗಮಿಸಬೇಕಾದ ಗುಣಗಳಿಗೆ ಆತ ಒಡೆಯ, ಆತ ಆತ್ಮ, ಆತ ನಿಯಾಮಕ, ಆತ ಅದನ್ನ ಅಗತ್ಯ ಇದ್ದಲ್ಲಿ ಅಗತ್ಯ ಇದ್ದಷ್ಟು ಬೋಧಿಸಿ, ಅಗತ್ಯ ಇದ್ದದನ್ನು ಕೊಟ್ಟು ಅಗತ್ಯ ಕಾಲದ ಸೌಖ್ಯವನ್ನು ಹೆಚ್ಚಿಸುವವನು. ಗುಣಸ್ಥಿತ ಅಲ್ಲ ರೀ, ಗುಣ ನಿರ್ಗುಣಾತ್ಮನಂತ ಅಷ್ಟು ಸ್ಪಷ್ಟವಾಗಿ ಗುಣವೇ ಇಲ್ಲ ಅಂತ ಅಲ್ಲ. ಗುಣಸ್ಥಿತ ಅನ್ನೋದಕ್ಕೆ ಏನಿರುತ್ತೆ, ನೀವು ಒಂದ್ ಕಡೆ ಹೇಳಿ ಇನ್ನೊಂದ್ ಕಡೆ ಏನು ಹೇಳದೇ ಇರಬಾರ್ದು. ಹೌದು, ಗುಣಸ್ಥಿತ ಅಂತಂದ್ರೆ ತಾತ್ಕಾಲಿಕವಾದ ಗುಣದಲ್ಲಿ ಇರುವವನು ಅಂತ. ಹಾಗೆ ಎಲ್ಲೂ ಅರ್ಥ ಹೇಳಿಲ್ಲ ಗುಣಸ್ಥಿತ ಅನ್ನುವ ಶಬ್ದಕ್ಕೆ. ಯಾಕೆ ಮುಂದೋಯ್ತು? ಇನ್ನು ಹಾ ಸಾಕು. ಗುಣಸ್ಥಿತ ಅನ್ನೋದಕ್ಕೆ ನಿರ್ಗುಣಾತ್ಮನ್ ಅನ್ನುವ ಶಬ್ದದ ಅಂದ್ರೆ ತಪ್ಪು ಕಲ್ಪನೆ ಬರಬಾರದು ಅನ್ನೋದಕ್ಕೋಸ್ಕರನೇ ಗುಣಸ್ಥಿತ ಅನ್ನೋ ಶಬ್ದ ಕೊಟ್ಟದ್ದು. ಇದು ಒಂದು ಕಡೆ ಅಲ್ಲ, ಎಲ್ಲೇ ಗುಣಭೃ ನಿರ್ಗುಣೋ ಮಹಾನ್ ಒಟ್ಟಿಗೆ ಒಟ್ಟಿಗೆ ಹೇಳ್ತಾರೆ ಅಲ್ಲ, ಅದು ಮೊದಲು ಇದು ನಂತರ ಅಲ್ಲ, ಇಲ್ಲಿ ನಿಮ್ಮ ನಂತರನೇ ಇದೆಯಲ್ಲ ಗುಣಸ್ಥಿತ ಅನ್ನೋದು. ಈ ಸಾಕ್ಷಿ ಚೇತಾ ಕೇವಲ ನಿರ್ಗುಣಶ್ಚ ಅಂತಾರೆ. ನಿರ್ಗುಣಶ್ಚ ಕೊನೆಗೆ ಬಂದದ್ದಾದ್ರಿಂದ ಹಿಂದಿನ ಗುಣಗಳನ್ನೆಲ್ಲ ಇದೆ ಅಂತ ಹೇಳಿದ್ದು ನಾವು ಕೇವಲ ಕಾಲ್ಪನಿಕ ಹೊರತು ಅದು ನಿಜವಾಗಿರುವಂತದ್ದಲ್ಲ, ಅದರಿಂದಾಗಿ ನೀವು ಗುಣ ಇಲ್ಲ ಅಂತ ಹೇಳ್ಬೇಕಾದದ್ದೇ ಕರೆಕ್ಟ್ ಆದ ಮಾರ್ಗ. ಇದನ್ನೇ ನಮ್ಮ ಹಿರಿಯ ಆಚಾರ್ಯರೆಲ್ಲ ಪೂರ್ವ ದೇವತೆಗಳೆಲ್ಲ ಹೇಳಿದ್ದಾರೆ ಅಂತೆಲ್ಲ ಬೊಬ್ಬೆ ಹೊಡಿತಾರೆ. ಇಲ್ಲಿ ಏನ್ ಹೇಳುದೀಗ, ನಿರ್ಗುಣಾತ್ಮನ್ ಗುಣಸ್ಥಿತ ಅಂತ ಶಬ್ದ ಇದೆ, ಅದ್ ನಾವ್ಯಾರೋ ಬರ್ದಿಟ್ಟದ್ದಲ್ಲ, ಅಲ್ಲಿ ಇದ್ದದ್ದನ್ನೇ ಹೇಳಿದ್ದು. ಮತ್ತೆ ಹಿಂದೆ ಮುಂದೆ ಆಗ್ಬಾರ್ದು, ಅದು ಹಿಂದೆ ಇದ್ದಿದ್ದು ಹಿಂದೆ ಮುಂದಿದ್ದದ್ದು ಮುಂದೆ ಅಂತ ಏನು ಅಭಿಪ್ರಾಯದಲ್ಲಿ ಶ್ಲೋಕಗಳಲ್ಲಿ ಯಾವತ್ತೂ ಹೇಳಲ್ಲ. ಅವನಿಗೆ ಎಲ್ಲಾ ಗುಣ ಕೂಡಿದವನು ಅಂತ ಹೇಳ್ತಾನೆ ಹೇಳುದು. ಮೂರ್ತ ಮೂರ್ತ ಮಹಾಮೂರ್ತೆ, ಮಹಾಮೂರ್ತಿ ನೀನು, ದೊಡ್ಡ ಆಕೃತಿ ಇರುವವನು. ಆದ್ರೆ ನಿನಗೆ ಕೆಲವು ಕಾಣುವ ಆಕೃತಿಗಳು, ಕೆಲವು ಕಾಣದ ಆಕೃತಿಗಳು, ಅಥವಾ ಕೆಲವು ನಿನಗೆ ಸ್ಪಷ್ಟವಾಗಿ ನಿನ್ನನ್ನು ತೋರ್ಪಡಿಸುತ್ತೆ, ಕೆಲವು ನಿನ್ನನ್ನು ಅಸ್ಪಷ್ಟವಾಗಿ ತೋರಿಸುತ್ತೆ. ಮೂರ್ತವಾಗಿ ತೋರಿಸುವಂಥವು ಕೆಲವು, ಅಮೂರ್ತವಾಗಿ ತೋರಿಸುವಂಥವು ಕೆಲವು. ಆದ್ರೆ ಒಟ್ಟು ನೀನು ಮಹಾಮೂರ್ತಿ. ಲೋಕದಲ್ಲಿರುವ ಪ್ರತಿಯೊಂದು ವಸ್ತುಗಳು ನಿನಗೆ ಕಾಣುತ್ತೆ. ನಮಗೆ ಮೂರ್ತ ಅಮೂರ್ತ ಅಂತ ಎರಡು ತರದ ಮುಖಗಳಿವೆ. ಆದ್ರೆ ನಿನಗೆ ಮಹಾಮೂರ್ತಿ, ನೀನು ಎಲ್ಲದರ ಮಹತ್ವವನ್ನು ಅರಿತು ಅದರ ಆಕೃತಿಯನ್ನ ಉಳಿಸಿ ಅದರ ಗುಣಧರ್ಮಗಳನ್ನು ಬೆಳೆಸಿ ಸಾಮಾಜಿಕವಾದ ವ್ಯವಸ್ಥೆಯಲ್ಲಿ ಅವುಗಳಿಗೂ ಒಂದು ಗೌರವ ಕೊಡಬೇಕು ಅಂತ ಅವುಗಳಲ್ಲಿ ಆ ಶರೀರದಲ್ಲಿ ಇದ್ದು ರಕ್ಷಿಸುವವನಾದ್ರಿಂದಾಗಿ ಮೂರ್ತ ಮೂರ್ತ ಮಹಾಮೂರ್ತೆ, ಸೂಕ್ಷ್ಮ ಮೂರ್ತೆ.
ಇಡೀ ಜಗತ್ತಿನ ಎಲ್ಲವನ್ನು ವ್ಯಾಪಿಸಿದವನೇ ಅದೇ ಕಾಲದಲ್ಲಿ ಅಟ್ ಎ ಟೈಮ್ ಸೈಮಲ್ಟೇನಿಯಸ್ಲಿ ಮತ್ತೊಂದು ಸಣ್ಣ ಒಂದು ಸೂಕ್ಷ್ಮವಾದ ರೂಪದಿಂದ ನೀನಿರುವವನು. ಸ್ಫುಟ ಸ್ಫುಟ, ಸ್ಫುಟ ಅಂದ್ರೆ ವ್ಯಕ್ತ, ಅಸ್ಫುಟ ಅಂದ್ರೆ ಅವ್ಯಕ್ತ. ಸ್ಫುಟ ಅಂದ್ರೆ ಸ್ಪಷ್ಟ, ಅಸ್ಫುಟ ಅಂದ್ರೆ ಅಸ್ಪಷ್ಟ. ಸ್ಫುಟ ಅಂದ್ರೆ ಫಟ್ ಅಂತ ಕೆಲವೊಮ್ಮೆ ಹೊಳಿತಾನೆ, ಕೆಲವೊಮ್ಮೆ ಅಸ್ಫುಟ, ಕೆಲವೊಮ್ಮೆ ಏನ್ ಮಾಡಿದ್ರು ಹೊಳೆಯುವುದೇ ಇಲ್ಲ. ಅಂದ್ರೆ ಕೆಲವೊಮ್ಮೆ ಫ್ಲಾಶಸ್ ನಮಗೆ ಬರುವಂತೆ ಮಾಡ್ತಾನೆ, ಅಂದ್ರೆ ಒಂದು ರೀತಿ ನೆನಪು ಮಾಡ್ತಾನೆ. ಕೆಲವೊಮ್ಮೆ ಅಸ್ಫುಟ, ಏನ್ ಯೋಚನೆ ಮಾಡಿದ್ರು ನೆನಪೇ ಆಗಲ್ಲ, ಅದೇನೋ ಇದೆ ಬರ್ತಿಲ್ಲ ತಲೆಗೆ, ಹೇಳಲಿಕ್ಕಾಗ್ತಿಲ್ಲ ಅಂತ ನಾವು ಅನ್ನೋದು ಈ ಸ್ಫುಟಾಸ್ಫುಟದ ವ್ಯವಸ್ಥೆಯಿಂದಲೇನೆ. ಇನ್ನು ಕರಾಲ ಸೌಮ್ಯ ರೂಪಾತ್ಮನ್ ನೋಡಿ, ಮತ್ತೆ ಎರಡೂ ಗುಣಗಳನ್ನು ಒಟ್ಟಿಗೆ ಹೇಳ್ತಾ ಇದ್ದಾರೆ. ಯಾರಿಗಾದ್ರೂ ಸೌಮ್ಯ ಗುಣ ಇರಬೇಕಾದ್ರೆ ಕರಾಳತೆ ಇರುತ್ತಾ? ದೇವರಿಗಿದೆ. ಪ್ರಹ್ಲಾದನಿಗೆ ಸೌಮ್ಯವಾಗಿ ಕಾಣಿಸ್ತಿದೆ, ಹಿರಣ್ಯಕಶಿಪುಗೆ ಕರಾಳವಾಗಿ ಕಾಣಿಸ್ತಿದೆ. ಕರಾಳ ವಿಕೃತಾನನ ಪ್ರಸನ್ನವದನ ಶಾಂತೋ ಲಕ್ಷ್ಮೀ ಪ್ರಿಯ ಪರಿಗ್ರಹ. ಆ ಕಡೆಯಿಂದ ಪ್ರಹ್ಲಾದನಿಗೆ ಲಕ್ಷ್ಮಿಗೆ ಅತ್ಯಂತ ಪ್ರಶಾಂತವಾದ ಮುಖ. ದೈತ್ಯೇಶ್ವರನಾದಂತಹ ಹಿರಣ್ಯಕಶಿಪುವಿಗೆ ನೋಡ್ಲಿಕ್ಕೆ ಭಯ ಆಗುತ್ತೆ, ಕಣ್ತೆರೆದ್ರೆ ಕಣ್ಣೆ ಕುಕ್ಕೋಗುತ್ತೆ ಅನ್ನುವಷ್ಟು ಕ್ರೂರವಾದ ತೀಕ್ಷ್ಣವಾದ ಬೆಳಕಿನ ರಾಶಿ, ಅದು ಕರಾಳ ರೂಪ. ಹಾಗೆ ಕರಾಳ ರೂಪನೂ ಹೌದು, ಸೌಮ್ಯ ರೂಪನೂ ಹೌದು. ಜೊತೆಗೆ ಆತ್ಮನ್, ಎಲ್ಲದರ ಅಂತರ್ಯಾಮಿ. ಸಂಬೋಧನೆ ಮಾಡಿ ಹೇಳುದು, ಎಲೆ ಅಂತರಾತ್ಮನ್. ವಿದ್ಯಾ ವಿದ್ಯಾಮಯಾಚ್ಯುತ, ವಿದ್ಯಾಮಯ ಅವಿದ್ಯಾಮಯ ಅಚ್ಯುತ. ಮಯ ಅಂದ್ರೆ ತುಂಬಿದವನು ಅಂತ. ಅಯ್ಯೋ ಇದೇನ್ರಿ ಅವಿದ್ಯೆಯಿಂದ ತುಂಬಿದವನು ಅಂತ ಹೇಳ್ತಾ ಇದ್ದೀರಿ? ಯಾರ ವ್ಯವಸ್ಥೆಯಲ್ಲಿ ಅವಿದ್ಯೆ ಎನ್ನುವುದು ವಶವಾಗಿದೆಯೋ ಅದು ಅವನ ರೂಪವನ್ನೇ ಹೇಳುತ್ತೆ. ವಿದ್ಯಾ ವಿದ್ಯಾಮಯ ಅಚ್ಯುತ, ಇಡೀ ವಿದ್ಯೆ ಅವಿದ್ಯೆಗಳ ಯಾವುದೇ ತಿಳುವಳಿಕೆಯಲ್ಲೂ ಅವನೇ ತುಂಬಿದ್ದಾನೆ. ಅವಿದ್ಯೆಯಲ್ಲೂ ಅವನೇ ತುಂಬಿರುವುದಲ್ವಾ? ಅವಿದ್ಯೆಯಲ್ಲೂ ಅವನೇ ತುಂಬಿರುವುದು ಅಂದ್ರೆ ಅವನಿಗೆ ಗುಣ ಇಲ್ಲ, ಅವನಿಗೆ ನಿಯಂತ್ರಣ ಇಲ್ಲ, ಅವನಿಗೆ ವ್ಯವಸ್ಥೆ ಇಲ್ಲ, ಅವನು ನಮ್ಮ ಹಾಗೇನೆ ಅನ್ನುವ ಭಗವಂತನ ತಿಳುವಳಿಕೆಯನ್ನೇ ಅವ್ಯವಸ್ಥಿತವಾಗಿ ಹೇಳುವುದಾದ್ರಿಂದ ಅದು ಅವಿದ್ಯಾಮಯ. ಅವನನ್ನ ವಿದ್ಯಾಮಯ ವಿದ್ಯಾಮಯ ಅಂತ ಇಷ್ಟು ಗುರುತಿಸುವ ಉದ್ದೇಶ, ವಿದ್ಯೆ ಕೊಡುವವನೇ ಅವಿದ್ಯೆ ಕೊಡುವವನೇ, ಎಲ್ಲಾ ಕಾಲದಲ್ಲೂ ಎಲ್ಲಾ ದೇಶದಲ್ಲೂ ಆಕಾಶದಿಂದ ಪ್ರತಿಪಾದ್ಯ ಅವನೇ ಅಂತ ಹೇಳಲಿಕ್ಕೋಸ್ಕರ ವಿದ್ಯಾ ವಿದ್ಯಾಮಯ ಅಚ್ಯುತ, ಅಚ್ಯುತ ಚ್ಯುತಿ ಇಲ್ಲದವ. ಇದು ಮತ್ತೆ ಅವಿದ್ಯಾಮಯ ಅಂದ್ರು, ಅಯ್ಯೋ ನಾವೇನು ಮಯ ಅಂದ್ರೆ ತುಂಬಾ ಅರ್ಥದಲ್ಲಿ ಪ್ರಯೋಗ ಇದೆ. ಉಪ್ಪು ಮಯ ಅಂದ್ರೆ ತಿನ್ಲಿಕ್ಕೆ ಆಗುದಿಲ್ಲ, ಬರೀ ಉಪ್ಪೇ ಆಗ್ಬಿಟ್ಟಿದೆ ಅಂತ. ಹಾಗೆ ಅವಿದ್ಯಾಮಯ ಅಂದ್ರೆ ಆ ಅರ್ಥದಲ್ಲಿ ಇಲ್ಲಿ ಹೇಳಿದ್ದಲ್ಲ, ಅವಿದ್ಯೆಯನ್ನ ಬಳಸಿಕೊಂಡಿದ್ದಾರೆ, ಅವಿದ್ಯೆಯನ್ನ ಕಾರ್ಯಸಾಧನೆಗೆ ಉಪಯೋಗಿಸ್ಕೊಂಡಿದ್ದಾರೆ. ಆದರೆ ಕಾಡುವುದಿಲ್ಲ ಭಗವಂತನನ್ನ. ಅದು ಯಾವತ್ತೂ ಭಗವಂತನನ್ನ ಮೀರಿ ನಿಲ್ಲ. ಯಾಕಂದ್ರೆ ಅಚ್ಯುತ ಅನ್ನೋ ಶಬ್ದ ಇದೆ. ಅವಿದ್ಯಾಮಯನಾದ್ರೆ ಅವನು ಅಚ್ಯುತ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಲೋಕದ ತಪ್ಪರ್ಥವನ್ನೆಲ್ಲ ಭಗವಂತನಿಗೆ ಹಚ್ಚಬೇಡಿ. ಅಟ್ ಎ ಟೈಮ್ ಅವನು ಅಚ್ಯುತನೂ ಆಗಿದ್ದಾನೆ. ಅವನು ಯಾವ ಕರ್ಮದಲ್ಲೂ ಚ್ಯುತಿ ಬರಬೇಕು ಅಂದ್ರೆ ಅಜ್ಞಾನ ಇರ್ಬೇಕು. ಅಜ್ಞಾನ ಇಲ್ಲ ಅಲ್ಲ. ಅವಿದ್ಯಾಮಯ ಅಂತ ಹೇಳಿದ್ರೆ ಅದು ಅಚ್ಯುತ ಅನ್ನೋ ಶಬ್ದ ಹೇಳಿದ್ಮೇಲೆ ಅದು ಅವಿದ್ಯಾಮಯಕ್ಕೆ ಅರ್ಥ ಅಲ್ಲ. ಅವಿದ್ಯೆಯನ್ನು ಕೊಡುವವನು ವಿದ್ಯೆಯನ್ನು ಕೊಡುವವನು. ಬುದ್ಧಾವತಾರದಲ್ಲಿ ಅವಿದ್ಯೆಯನ್ನು ಬೋಧಿಸಿ ಅದರ ದೊಡ್ಡ ಚರ್ಚೆ ಆಯಿತು. ಹಾಗಾಗಿ ಸದಸದ್ರೂಪ ಸದ್ಭಾವ, ಕೆಲವು ಸತ್ ರೂಪಗಳು, ಕೆಲವು ಅಸದ್ ರೂಪಗಳು. ಅಸತ್ ಅಂದ್ರೆ ಕಾರಣ, ಸತ್ ಅಂದ್ರೆ ಕಾರ್ಯ. ನಮಗೆ ತಪ್ಪೇ ಅರ್ಥ ಆಗುತ್ತೆ ತಕ್ಷಣ. ಅಸತ್ ಅಂದ್ರೆ ಕೆಟ್ಟದು, ಅದು ಕೆಟ್ಟದಕ್ಕೆ ಅವನು ಏನ್ರಿ ಒಡೆ. ಹೌದು, ಆ ಕೆಟ್ಟದ್ ಮಾಡಿಸೋನು ಅವನೇ, ಕೆಟ್ಟದ್ರೊಳಗೆ ಇದ್ದು ರೂಪ ಪಡೆದವನು ಅವನೇ. ಆ ಕೆಟ್ಟದನ್ನು ಮಾಡಿಸ್ಲಿಕ್ಕೋಸ್ಕರ ಮಹಾ ಶಕ್ತಿಗಳನ್ನು ಉಪಯೋಗಿಸಿಕೊಳ್ಳುವವನು ಅವನೇ. ಆದ್ರಿಂದಾಗಿ ಸದಸದ್ರೂಪ ಸದ್ಭಾವ, ಸದಸದ್ರೂಪ ಅಂತ ಒಂದು ಸಂಬೋಧನೆ ಮಾಡ್ಬೋದು, ಸದ್ಭಾವ ಅಂತಲೂ ಸಂಬೋಧನೆ ಮಾಡ್ಬೋದು, ಸದಸದ್ರೂಪ ಸದ್ಭಾವ ಅಂತಲೂ ಹೇಳ್ಬೋದು. ಸದಸದ್ರೂಪ ಸತ್ ಭಾವ ಹಾಗೂ ಬಿಡಿಸ್ಕೊಳ್ಳೋದು. ಆದ್ರೆ ಸದ್ಭಾವ ತುಂಬಾ ಚೆನ್ನಾಗಿ. ಸದ್ಭಾವೇ ಸಾಧುಭಾವೇ ಚ ಸದಿತ್ಯೇ ತತ್ ಪ್ರಯುಜ್ಯತೆ. ಸಾಧು ಯೋಚನೆಗಳು ಕೂಡ ಸದ್ಭಾವ ಅಂತಾನೆ ಹೆಸರು. ಸತ್ ಅನ್ನೋ ಶಬ್ದಕ್ಕೆ ಸದ್ಭಾವ ಅಂತ ಆಚಾರ್ಯರೇ ಹೇಳಿದ ಮಾತು. 9ನೆಯ ಇದು ಸದ್ಭಾವೇ ಸಾಧುಭಾವೇ ಚ ಸದಿತ್ಯೇ ತತ್ ಪ್ರಯುಜ್ಯತೆ ಪ್ರಶಸ್ತೆ ಕರ್ಮಣಿ ತಥಾ ಅಂತ ಮುಂದೆ 17, 18ನೇ ಅಧ್ಯಾಯದಲ್ಲಿ ಬಂದ ವಿವರಣೆ. ಹಾಗಾಗಿ ಸದ್ಭಾವ ಅನ್ನೋದು ದೇವರಿಗೆ ಸುಂದರವಾದ ಒಂದು ಹೆಸರು. ಆಮೇಲೆ ಸದಸದ್ಭಾವ ಭಾವನ, ಭಾವನ ಅಂದ್ರೆ ನಡೆಸುವವನು ಅಂತ ಅರ್ಥ. ಸದ್ಭಾವನೆ ನಡೆಸುವವನು ಅವನೇ, ಅಸದ್ಭಾವವನ್ನು ನಡೆಸುವವನು ಅವನೇ. ಒಳ್ಳೆಯದನ್ನು ಕೊಡುವವನು ಬಾಧ್ಯ ಬಾಧಕ ತಾಂಗತ. ತುಂಬಾ ಕಷ್ಟದ ಸಂಗತಿ ನಮ್ಗೆ ಅರ್ಥ ಮಾಡ್ತೀವಿ. ದೇವರ ನಿಯಂತ್ರಣದಲ್ಲಿದೆ ಅಂತ ಅರ್ಥ ಹೊರತು ದೇವರದನ್ನು ಮಾಡಿ ಅವ್ಯವಸ್ಥಿತವಾಗಿ ನಮ್ಗೆ ಯಾಕೆ ಈ ಕಷ್ಟ ಕೊಟ್ಟ, ಅವನೇ ಈ ಕಷ್ಟ ಇಟ್ಕೊಂಡು ಕೊಳೆತು ನಾರಿ ಹೋದ ಮೇಲೂ ನಾನು ಆ ಚಟುವಟಿಕೆಗೆ ಯಾವತ್ತೂ ಕೂಡ ದ್ರೋಹ ಬಗೆಯಲಾರೆ ಅನ್ನುವ ಸ್ಥಿತಿಯಲ್ಲಿ ಒಬ್ಬ ನಿಲ್ತಾನೆ ಅಂದ್ರೆ ಅವನು ನಿಜವಾಗಿಯೂ ಕೂಡ ಭಗವಂತನ ಸದಸದ್ಭಾವ ಭಾವನ ಅನ್ನುವ ರೂಪದಿಂದ ಅನುಗೃಹೀತ ಅಂತ ಅರ್ಥ. ಎಷ್ಟೇ ದುಷ್ಟರ ಮಧ್ಯದಲ್ಲಿದ್ರೂ ಅವರ ಥಾಟ್ ಪ್ರೊಸೆಸ್ ಇಂದ ನಾವು ಪರಿವರ್ತಿತರಾಗದೆ ನಮ್ಮ ಆಲೋಚನೆಗಳಲ್ಲಿ ಸ್ವಂತಿಕೆಯನ್ನು ಉಳಿಸಿಕೊಂಡು ನಾವು ಮುಂದೆ ಆಚಾರ್ಯರ ಚಿತ್ರಣವನ್ನು ಸರಿಯಾಗಿ ನೀಡ್ತೇವೆ ಅಂದ್ರೆ ನಮಗೆ ಅತ್ಯಂತ ಮುಖ್ಯವಾದ ಎಚ್ಚರ ಇರಬೇಕಾದದ್ದು ಸದಸದ್ಭಾವ ಭಾವನ. ಭಗವಂತ ಸದ್ಭಾವ ಮತ್ತು ಸಾಧುಭಾವ ಎರಡನ್ನೂ ಕೂಡ ಶಾಸ್ತ್ರೀಯವಾಗಿ ಲೋಕದ ದೃಷ್ಟಿಯಿಂದ ಯಾವುದೇ ಲಾಭ ಇಲ್ಲದೆ ಹೋಗಬಾರ್ದು. ಏನ್ ಮಾಡಿದ್ರು ಲಾಭ ಇರಬೇಕು, ವ್ಯಕ್ತಿಗಾದ್ರೂ ಲಾಭ ಇರಬೇಕು, ಕರ್ಮದಿಂದ ಬಿಡುಗಡೆ ಆಗುವುದಕ್ಕಾದ್ರೂ ಲಾಭ ಇರಬೇಕು, ಏನೋ ಒಂದು ಅನುಕೂಲತೆ ಬರಬೇಕು. ಆ ರೀತಿ ಸದಸದ್ಭಾವ ಭಾವನ. ಭಾವನ ಅಂದ್ರೆ ಸೃಷ್ಟಿ ಸ್ಥಿತಿ ಸಂಹಾರ ಭಾವನೆ ತ್ಯವಿಧೀಯತೆ ಅಂತ ಆಚಾರ್ಯರೇ ಕೊಟ್ಟ ಮಾತು. ಈ ಸಾತ್ವಿಕ ಅಸಾತ್ವಿಕ ಎರಡೂ ವ್ಯವಸ್ಥೆಗಳನ್ನ ಕಾಲಕಾಲಕ್ಕೆ ಸರಿಯಾಗಿ ಸಮಾಜದ ವ್ಯವಸ್ಥೆಯ ಜೊತೆಗೆ ಜೋಡಿಸಿ ಹೇಳಬೇಕಾದವನು ಭಾವನ. ಭಾವಂ ನಯತಿ.
ಅಲ್ಲಿ ಕೂತು ಕೇಳುವವರ ಭಾವವನ್ನ ತನ್ನೆಡೆಗೆ, ತನ್ನ ಚಿಂತನೆಯ ಪ್ರಧಾನ ದೇವತೆಯಾದ ಭಗವಂತನೆಡೆಗೆ ಕರೆದೊಯ್ಯುವುದು ಅನ್ನೋದು ಅತ್ಯಂತ ಉನ್ನತವಾದ ಒಂದು ಅರ್ಥವನ್ನ ಈ ಪದ್ಯ ನಮಗೆ ನಿರೂಪಣೆ ಮಾಡುತ್ತೆ. ಮತ್ತೆ ಮುಂದೆ ನಿತ್ಯಾನಿತ್ಯ ಪ್ರಪಂಚಾತ್ಮನ್ ನಿಷ್ಪ್ರಪಂಚ ಮಲಾಶ್ರಿತ ಅಂತೆಲ್ಲ ಏನು ಮಾತಿದೆ, ಅಮಲಾಶ್ರಿತ ಅಂತ ಅರ್ಥ. ಆ ಚಿಂತನೆಯನ್ನು ಮತ್ತೆ ನಾಳೆ ಅನುಸಂಧಾನ ಮಾಡುವಾಗ ನೋಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತ ಶ್ರೀಕೃಷ್ಣಾರ್ಪಿತಂ ಅಸ್ತು.